ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿ ರವಿಕುಮಾರ್ ಅವರು ಮತ್ತು ತಾಲೂಕು ಆಡಳಿತ ಹಾಗೂ ತಾಲೂಕಾ ಸ್ವೀಪ ಸಮಿತಿ ಕೂಡ್ಲಿಗಿ ಲೋಕಸಭಾ ಚುನಾವಣೆ 2024ರ ಮತದಾನ ಜಾಗೃತಿ ಅಭಿಯಾನ ನಿಮಿತ್ತವಾಗಿ ಕೂಡ್ಲಿಗಿ ತಾಲೂಕಿನ ಎಲ್ಲ ನಾಗರಿಕರು ಮೇ 7ರಂದು ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ಮತದಾನವು ನಡೆಯಲಿದ್ದು, ತಾಲೂಕಿನಾದ್ಯಂತ 250 ಮತಗಟ್ಟೆಗಳು ಇದ್ದು, ಇದರಲ್ಲಿ 24 ಮತಗಟ್ಟೆಗಳು ಪಟ್ಟಣ ಪಂಚಾಯಿತಿಗೆ ಸೇರಿದ್ದು, ಉಳಿದ ಮತಗಟ್ಟೆಗಳಿಗೆ ಸ್ವೀಪ್ ಸಮಿತಿಯಿಂದ ಸಂಬಂಧಿಸಿದಂತೆ ತಾಲೂಕಿನ ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಪಂಚಾಯಿತಿ ವತಿಯಿಂದ ಚುನಾವಣಾಧಿಕಾರಿಗಳಿಗೆ ಹಾಗೂ ಮತ ಹಾಕಲು ಬರುವ ಜನರಿಗೆ ಶೌಚಾಲಯ, ಕುಡಿಯುವ ನೀರು, ಅಂಗವಿಕಲರಿಗೆ ಆಟೋ ವ್ಯವಸ್ಥೆ ಹಾಗೂ ಇನ್ನಿತರ ಸೌಕರ್ಯಗಳನ್ನು ಕಲ್ಪಿಸಿದ್ದು, ಎಲ್ಲ ಸಾರ್ವಜನಿಕರು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ ಜಾಗೃತಿ ಅಭಿಯಾನಗಳನ್ನು ಹಲವು ರೀತಿಯಲ್ಲಿ ಜನಜಾಗೃತಿ ಮೂಡಿಸುವುದರೊಂದಿಗೆ ಜನರಿಗೆ ಅರಿವು ಮೂಡಿಸಿದ್ದು, ಈ ಬಾರಿ ಕೂಡ್ಲಿಗಿ ತಾಲೂಕಿನಲ್ಲಿ 100ಕ್ಕೆ 100ರಷ್ಟು ಮತದಾನ ಮಾಡಲು ಸಾರ್ವಜನಿಕರಲ್ಲಿ ನಮ್ಮ ವಾಹಿನಿ ಮೂಲಕ ಮನವಿ ಮಾಡಿಕೊಳ್ಳುತ್ತಾರೆ. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಕರೆಂಟಿನ ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ, ಇಷ್ಟು ಕೂಡ ನಾವು ಬಲ ಇದು ಮಾಡಿಸ್ತೀವಿ ಸರ್. ವಿಕಲಚೇತನರು ಕೂಡ ನಾವು ವೆಹಿಕಲನ್ನು ವ್ಯವಸ್ಥೆ ಮಾಡಿದ್ವಿ.
ಜಾಗೃತಿ ವಿಷಯವಾಗಿ, ಜಾಗೃತಿ ವಿಷಯವಾಗಿ.
ವಿಕಲಾಂಗಚೇತನರು.
ಹಾಂ, ಜಾಗೃತಿ ವಿಷಯವಾಗಿತ್ತು. ಹಲವಾರು ಕಾರ್ಯಕ್ರಮಗಳು, ಪಂಜಿನ ಮೆರವಣಿಗೆ ಆಗಿರ್ಬೋದು, ನಮ್ಮ ನರೇಗಾ ಕೇಂದ್ರದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಮಾಹಿತಿಯನ್ನು ಮುಟ್ಟಿಸುವಂಥ ಕಾರ್ಯಕ್ರಮ ಕೂಡ ಹಲವಾರು ಪ್ರತಿ ದಿವಸವೂ ಕೂಡ ನಾವು ಎಲ್ಲ ಇಲಾಖೆ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಎಲ್ಲ ಪ್ರತಿದಿನ ನಿರಂತರವಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೀವಿ ಸರ್. ಹಾಗಾಗಿ ಇದು ಕೂಡ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮ ಸ್ವೀಪ್ ಸಮಿತಿಯಿಂದ ಹಲವಾರು ಕಾರ್ಯಕ್ರಮ ಮಾಡಿದ್ದೀವಿ ಸರ್. ಹಾಗಾಗಿ ಜನರು ಎಲ್ಲರೂ ಕೂಡ ತಪ್ಪದೇ ಒಂದು ಬಿಸಿಲು ಅದನ್ನು ಲೆಕ್ಕಿಸದೆ ಅಲ್ಲಿ ಕೂಡ ನೆರಳಿನ ವ್ಯವಸ್ಥೆ ಕಲ್ಪಿಸಿ ಮಾಡಿದ್ವಿ. ಹಾಗಾಗಿ ಯಾರು ಕೂಡ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ವಿ. ಮತ್ತು ಅವರಿಗೆ ರೂಮ್ ಸಪ್ರೇಟಾಗಿ ಇಲ್ಲಿ ವಿಶ್ರಾಂತಿ ಕೊಠಡಿ ಕೂಡ ಮಾಡಿದ್ವಿ. ಹಾಗಾಗಿ ಎಲ್ಲರೂ ಬಂದು ಒಂದು ಮತವನ್ನು ಚಲಾಯಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ
ಸರ್, ವಿಕಲಚೇತನರಿಗೆ ವಾಹನ ವ್ಯವಸ್ಥೆ ಅಂದ್ರೆ ಸರ್ ಯಾವ ರೀತಿ ಮನೆಯಿಂದ ಕರ್ಕೊಂಡು ಹೋಗ್ತೀರಾ ಅಥವಾ ಅಲ್ಲಿ?
ಸರ್. ಈಗ ಒಂದು ಪಂಚಾಯಿತಿಯಲ್ಲಿ 9 ಹಳ್ಳಿ 8 ಹಳ್ಳಿ ಇರ್ತಾವೆ ಸರ್. ಆ ಒಂದು ಹಳ್ಳಿಯಿಂದ ಬರಬೇಕಲ್ಲ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಅಥವಾ ಒಂದು ಮತಗಟ್ಟೆಗೆ ಹೋದ ಸಂದರ್ಭ ದೂರ ಇದ್ದರೆ ಅವರಿಗೆ ಆಟೋ ವ್ಯವಸ್ಥೆಯನ್ನು ನಮ್ಮ ಪಂಚಾಯತಿಯಿಂದ ಮಾಡಿಕೊಡ್ತೀವಿ.
ಸರ್, ಅದು ಸ್ಥಳೀಯವಾಗಿ ಮತಗಟ್ಟೆ ಇದ್ರೆ ಇಲ್ಲ ಸರ್?
ಟೌನಿಗೆ ಏನು ಮಾಡಿದ್ದೀರಿ ಸರ್?
ಹಾಂ,
ಸ್ಥಳೀಯವಾಗಿ ಮತಗಟ್ಟೆ ಇದ್ರೆ ಇಲ್ಲ.
ಟೌನು ಸರ್.
ಸ್ಥಳೀಯವಾಗಿ ಇರ್ತಾರೆ ಸರ್. ಅಲ್ಲಿ ಮನೆಯಿಂದ ದೂರ ಇದ್ದರೆ ಅವ್ರಿಗಿಂತ ವಾಹನ ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್.
ಅಲ್ಲ, ಹಾಂ.
ಸರ್, ಈಗ ಟೌನಿಗೆ ವ್ಯವಸ್ಥೆ ಯಾವ ರೀತಿ?
ಟೌನಲ್ಲಿ ಪಟ್ಟಣ ಪಂಚಾಯತಿ ಮುಖ್ಯಸ್ಥರು ಮಾಡ್ತಾರೆ ಸರ್ ಅದನ್ನು. ನಮ್ಮ ಚೀಫ್ ಆಫೀಸರ್ ಕೂಡ ಅದನ್ನು ಎಲ್ಲ ಕೂಡ ನಾವು ವ್ಯವಸ್ಥೆ ಮಾಡ್ತಾರೆ. ಇದರಲ್ಲಿ ರ್ಯಾಂಪ್ ಕೂಡ ಇದ್ದಾವೆ, ಎಲ್ಲ ಕೂಡ ನಾವು ನೀರಿನ ಸಮಸ್ಯೆ ಇಲ್ಲ, ಯಾವುದೂ ಇಲ್ಲ. ನಮ್ಮ ತಾಲೂಕು ಕೂಡ ಅತಿ ಬರಗಾಲ ಇದ್ದರೂ ಕೂಡ ನಾವು ಬಾಡಿಗೆ ಬೋರ್ವೆಲ್ಗಳ ಮೂಲಕ ನಾವೆಲ್ಲ ತಗೊಳ್ತಾ ಇದ್ವಿ. ಅದ್ರ ನಡುವೆ ಕೂಡ ನಮ್ಮ ಸಿಬ್ಬಂದಿ ಏನು ಎಲೆಕ್ಷನ್ ಬರ್ತಾರೆ, ಅವರು ಕೂಡ ಯಾವುದೇ ತೊಂದರೆ ಆಗದಂಗೆ ಕ್ರಮ ವಹಿಸ್ತೀವಿ ಸರ್.
ಮನೆಗಳಲ್ಲಿ ಮತದಾನದ್ದು ಎಷ್ಟು ಸರ್?
ಹಾಗಾಗಿ ಹಾಂ,
ಮನೆಗಳಲ್ಲಿ ಮತದಾನದ ವ್ಯವಸ್ಥೆ ಇತ್ತಲ್ಲ, ಅದು ಯಾವ ರೀತಿ ಇದೆ?
ಮನೆಗಳು ಈಗಾಗಲೇ
95.
ಬಹಿಷ್ಕಾರ ಮತದಾನ.
ನಡೀತಿದೆ ಸರ್. ಆ್ಯಕ್ಚುಲಿ ನಿನ್ನೆ 28, 29, 30 ಆಗಿದೆ ಸರ್. ಅದು 204 ಆಗಿದೆ ಇತ್ತದು, ಅದಾಗಿದೆ.
ಅಷ್ಟೇ ಆಯ್ತು ಸರ್.
ಇನ್ನು ಉಳಿದಂತೆ ಇನ್ನು ಏನು ಡೈರೆಕ್ಟಾಗಿ ಬಂದು ಮತದಾನ ಮಾಡೋ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಎಲ್ಲ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈ ಟೈಮಿಂಗ್ ಏನು ಮಾಡಿದ್ರಿ ಸರ್ ಮತದಾನ?
ಸರ್, ಬೆಳಿಗ್ಗೆ 7ರಿಂದ 6,
6.
ಬೆಳಿಗ್ಗೆ 7ರಿಂದ 6 ಸರ್. ಅದು ನಾವೆಲ್ಲ ಪ್ರಕ್ರಿಯೆ ಎಲ್ಲ ಮಾಡ್ಕೊಂತಾರೆ.
ಈಗ ಬಿಸಿಲಿನ ತಾಪ ಹೆಚ್ಚಿದೆ, ಮತದಾನ ಆಗುವ.
ಅಲ್ಲಿ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೆ ಹಾಗೂ ಕೂಡ್ಲಿಗಿ ತಾಲೂಕಿನ ಎಲ್ಲ ಮತದಾರ ಬಂಧುಗಳೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನ ಎಂಬುದು ಪ್ರತಿಯೊಬ್ಬ ನಾಗರಿಕನಿಗೆ ಕಲ್ಪಿಸಿರುವ ಅತ್ಯಂತ ಪವಿತ್ರ ಕರ್ತವ್ಯವಾಗಿದ್ದು ನಮ್ಮೆಲ್ಲರ ಹಕ್ಕು ಹಾಗೂ ಜವಾಬ್ದಾರಿಯಾಗಿರುತ್ತದೆ. ಇದೇ ತಿಂಗಳ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ತಪ್ಪದೆ ಎಲ್ಲರೂ ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ತಮ್ಮ ಹಕ್ಕನ್ನು ಪ್ರತಿಪಾದಿಸಬೇಕು ಹಾಗೂ ಯಾರೂ ಮತದಾನದಿಂದ ಹೊರಗುಳಿಯಬಾರದು. ನೀವು ನೀಡುವ ಪ್ರತಿಯೊಂದು ಮತವು ಅತಿ ಅಮೂಲ್ಯವಾಗಿದ್ದು ಆಮಿಷಗಳಿಗೆ ಮರಳಾಗದೆ ಯೋಚಿಸಿ ನಿಮಿಷದಂತೆ ಮತ ಚಲಾಯಿಸಿ. ಬಲಿಷ್ಠ ಭಾರತ ನಿರ್ಮಾಣ ಮಾಡುವಲ್ಲಿ ನೀವು ಚಲಾಯಿಸುವ ಒಂದು ಮತವು ಅಮೂಲ್ಯವಾಗಿರುತ್ತದೆ. ಆದ್ದರಿಂದ ಎಲ್ಲರೂ ತಪ್ಪದೆ ಮೇ 7ರಂದು ಮಂಗಳವಾರ ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ. ಒಟ್ಟಾರೆಯಾಗಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 250 ಮತಗಟ್ಟೆಗಳು ಇದ್ದಾವೆ. ಅದರಲ್ಲಿ 26 ಮತಗಟ್ಟೆಗಳು ಕೂಡ್ಲಿಗಿ ನಗರಕ್ಕೆ ಸಂಬಂಧಪಟ್ಟಿದ್ದು, ಇನ್ನು ಉಳಿದಂತೆ 224 ಮತಗಟ್ಟೆಗಳು ಕೂಡ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಮತಗಟ್ಟೆಗಳು ಕೂಡ ನಾವು ನಮ್ಮ ಸ್ವೀಪ್ ಸಮಿತಿ ವತಿಯಿಂದ ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಇದು ಫ್ಯಾನ್ ವ್ಯವಸ್ಥೆ. ಯಾಕಂದರೆ ಈಗಾಗಲೇ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ನಮ್ಮ ಬರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ಕೂಡ ನಾವು ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ ಮತ್ತು ಕರೆಂಟಿನ ವ್ಯವಸ್ಥೆ ಕೂಡ ಎಲ್ಲ ಕಲ್ಪಿಸಲಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ತಪ್ಪದೇ ಒಂದು ಮತದಾನ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಕಳೆದ ಬಾರಿ ಕೂಡ 69.322% ಮತದಾನ ಆಗಿತ್ತು. ಈ ಸರಿ 100%ರಷ್ಟು ಮತದಾನ ಮಾಡಬೇಕಂತ ಎಲ್ಲ ಪ್ರಜೆಗಳು, ಸಾರ್ವಜನಿಕರು ಬಂದು ಈ ಒಂದು ಮತದಾನವನ್ನು ಚಲಾಯಿಸಬೇಕಂತ ಕೋರ್ಕೊಳ್ತಿದ್ದೀನಿ. ಹಾಗೆ ಇನ್ನು 224 ಮತದಾನ ಕೇಂದ್ರಗಳು ಕೂಡ ನಾವು ರ್ಯಾಂಪ್ ವ್ಯವಸ್ಥೆ ಇರುತ್ತೆ, ಮತ್ತು ಅವರಿಗೆ ವಿಕಲಚೇತನರಿಗೆ ಕೂಡ ವಾಹನದ ವ್ಯವಸ್ಥೆ ಕೂಡ ವ್ಯವಸ್ಥೆ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಂದು ಈ ಒಂದು ಮತದಾನ ಹಬ್ಬದಲ್ಲಿ ಭಾಗವಹಿಸಿ ಈ ಪ್ರಜಾಪ್ರಭುತ್ವವನ್ನು ಬಲಪಡಿಸಬೇಕಂತ ಇನ್ನೊಂದ್ಸಲ ಕೂಡ ನಾನು ಕೋರ್ಕೊಳ್ತೀನಿ.